ಸ್ವಾಮಿ ವಿವೇಕಾನಂದ ಇಂಟರ್ನ್ಯಾಷನಲ್ ಶಾಲೆಗಳ ಸಮೂಹ ಸಂಸ್ಥೆಗಳ ಗೌರವ ಅಧ್ಯಕ್ಷ ಅನೂಪ್ ಎನ್. ಪಟೇಲ್ ಅವರಿಗೆ ಸಮೂಹ ಶಾಲೆಗಳ ಸಿಬ್ಬಂದಿ ವರ್ಗದವರಿಂದ ಅಕ್ಟೋಬರ್ 18ರಂದು ರಾಯಲ್ ಆರ್ಕಿಡ್ನಲ್ಲಿ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯಿನಿ ರೂಪಶ್ರೀ ಹೇಳಿದರು. ನಮ್ಮ ಸಂಸ್ಥೆಯ ಗೌರವ ಅಧ್ಯಕ್ಷರಾದ ಅನೂಪ್ ಎನ್. ಪಟೇಲ್ ಅವರಿಗೆ ವಿಜಯ ಕರ್ನಾಟಕ ಮತ್ತು ಬೆಂಗಳೂರು ಮಿರರ್ ದಿನಪತ್ರಿಕೆಗಳ ಪ್ರತಿಷ್ಠಿತ ಎಕ್ಸಲೆನ್ಸ್ ಮತ್ತು ಹಾನರ್ ಪ್ರಶಸ್ತಿ ದೊರಕಿದೆ. ಇದೊಂದು ಪ್ರತಿಷ್ಠಿತ ಪ್ರಶಸ್ತಿಯಾಗಿದ್ದು, ಶಿಕ್ಷಣ ಸಂಸ್ಥೆಯಲ್ಲಿ ಉತ್ತಮ ಕೆಲಸ ಮಾಡಿದ್ದಕ್ಕಾಗಿ ನೀಡಲಾಗುತ್ತಿದೆ. ನಮ್ಮ ಸಂಸ್ಥೆಯ ಗೌರವ ಅಧ್ಯಕ್ಷರಿಗೆ ಈ ಪ್ರಶಸ್ತಿ ಬಂದಿರುವುದು ಅತ್ಯಂತ ಹೆಮ್ಮೆಯ ವಿಷಯವಾಗಿದೆ. ಈ ಹಿನ್ನೆಲೆಯಲ್ಲಿ ಸಿಬ್ಬಂದಿ ವರ್ಗದವರಿಂದ ಇವರನ್ನ ಗೌರವಿಸಲಾಗುವುದು ಎಂದು ತಿಳಿಸಿದ್ದಾರೆ.
ವಿಜಯ ಕರ್ನಾಟಕ ಆ್ಯಂಡ್ ಬೆಂಗಳೂರು ಮಿರರ್ ಇದರ ಕಡೆಯಿಂದ ನಮಗೆ ಎಕ್ಸಲೆನ್ಸ್ ಆ್ಯಂಡ್ ಆನರ್ ಅವಾರ್ಡ್ ಸಿಕ್ಕಿತ್ತು. ಸೊ ಆ ದೃಷ್ಟಿಯಲ್ಲಿ ಅವಾರ್ಡ್ ಸಿಕ್ಕಿದ ನಂತರ ನಮ್ಮ ಏನು ಸ್ಟಾಫ್ ಇದ್ದಾರೆ ಅವರೆಲ್ಲರೂ ಕೂಡ ಒಂದು ಸಮಾರಂಭ ಇಟ್ಕೊಳ್ಳೋಣ ಸರ್, ನಿಮಗೆ ಒಂದು ಅಭಿನಂದನಾ ಸಮಾರಂಭ ಇಟ್ಕೊಳ್ಳೋಣ ಅಂತಂದರು. ಬಟ್ ನಾನು ಅವ್ರಿಗೆ ಹೇಳಿದೆ, ಈ ಸಮಾರಂಭ ಜೊತೆಗೇ ಇದು ಹೆಂಗೂ ಒಂದು ಒಳ್ಳೆ ಸುಕಾರ್ಯ ಇದೆ, ಸತ್ಕಾರ್ಯ ಇದೆ, ಇದ್ರ ಜೊತೆ ಒಂದು ಸ್ವಾಮಿ ವಿವೇಕಾನಂದ ಫೌಂಡೇಶನ್ ಅಂತಲೇ ಒಂದು ಹುಟ್ಟು ಹಾಕಿ ಅದ್ರ ಜೊತೆ ಸಾಮಾಜಿಕವಾಗಿ ಸಮಾಜದಿಂದ ಸಮಾಜಕ್ಕೋಸ್ಕರ ಅಂತ ಹೇಳಿ ಇದೊಂದು ನುಡಿಯನ್ನು ಇಟ್ಕೊಂಡು ನಾವು ಆ ಒಂದು ನುಡಿಯ ಒಂದು ಇದು ಪ್ರೇರೇಪಣೆ ಮೇಲೆ ಇದು ಒಂದು ನಮಗೊಂದು ಟ್ರಿಗರ್ ಪಾಯಿಂಟ್ ಆಯಿತು, ಯಾವುದು ನಮ್ಮ ಅವಾರ್ಡ್ ಅನ್ನೋದು. ಸೊ ಹಾಗಾಗಿ ಸಮಾಜಕ್ಕೆ ನಾವು ಒಂದು ಪರಿಕಲ್ಪನೆ ತೊಗೊಂಡು ಸಮಾಜಕ್ಕೆ ಏನನ್ನ ಮಾಡಬೇಕು ಅಂತೇಳಿ ಈ ವಿವೇಕಾನಂದ ಫೌಂಡೇಶನ್ನ ನಾವು ಇದನ್ನು ಶುರು ಮಾಡ್ತಾಯಿದ್ದೀವಿ. ಸೊ ತಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ನಾನು ಕೇಳ್ಕೊತೀನಿ. ಅದೇ 18ನೇ ತಾರೀಕು ಶನಿವಾರದಂದು ಇವರೇನು ಸಮಾರಂಭ ಇಟ್ಕೊಂಡಿದ್ದಾರೆ, ಫಸ್ಟು ವಿವೇಕಾನಂದ ಫೌಂಡೇಶನ್ನ ನಾವು ಅನಾವರಣ ಮಾಡಿಕೊಂಡು, ಹಾಗೆಯೇ ಆವತ್ತಿನ ದಿವಸ ಲೋಗೋ ಅಥವಾ ಲಾಂಛನವನ್ನು ಕೂಡ ಅವತ್ತು ಅನಾವರಣ ಮಾಡಲಿದ್ದಾರೆ. ಸೊ ನಮ್ಮಲ್ಲಿ ಸುಂದರೇಶ್ ಈ ಒಂದು ಇದಕ್ಕೆ ಮುಖ್ಯ ಅತಿಥಿಯಾಗಿ ನಾವು ಕರೆದಿದ್ದೇವೆ. ತಾವುಗಳು ದಯವಿಟ್ಟು ಮುಖ್ಯ ಅತಿಥಿ ಸಹಕಾರ ಬೇಕಂತ ಹೇಳಿ ನಾನು ಕೋರ್ತೇನೆ. ಧನ್ಯವಾದಗಳು. Sir, excellence and honour award for the achievement in the field of education and social service ಅಂತ ಹೇಳಿ. ಪ್ಲಸ್ ನಾವೇನು ಮಾಡ್ತಾಯಿದ್ದೀವಿ ಅಂದರೆ ನಮ್ಮ ಮಕ್ಕಳಿಗೆ ಪರಿಸರ ಮೇಲಾಗಲಿ, ಸೋಷಿಯಲ್ ಸರ್ವಿಸ್ ಮೇಲಾಗಲಿ, ಮಕ್ಕಳಲ್ಲಿ ಮಾನವೀಯತೆ ಅರಿವು ಅಂತೇಳಿ ನಾವು ಕೂಡ ಅದನ್ನು ಹಮ್ಮಿಕೊಂಡ್ಕೊಂತ ಬರ್ತಾಯಿದ್ವಿ. ಆ ಒಂದು ನಿಟ್ಟಿನಲ್ಲಿ ಅವ್ರು ನಮ್ಮನ್ನು ಗುರುತಿಸಿ ಅದೆಲ್ಲದನ್ನು ಕೂಡ they have studied us and they have.